News eighteen ಡಿಜಿಟಲ್ಗೆ ಸ್ವಾಗತ. ನಾನು ಗಣೇಶ್ ಪಾಟೀಲ್, ಯಾದಗಿರಿ ಜಿಲ್ಲಾ ವರದಿಗಾರ. ವೀಕ್ಷಕರೇ, ಇವತ್ತು ನಿಮಗೆ ಹೇಳಕ್ಕೆ ಹೋಗ್ತಾ ಇರೋ ಸ್ಟೋರಿ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಿದೆ. ನಿಜಕ್ಕೂ ಹೇಳಬೇಕು ಅಂತಂದರೆ ಎರಡು ತಿಂಗಳ ಹಸುಗೂಸಿನನ್ನು ಕೊಲೆ ಮಾಡಿರ್ತಕ್ಕಂತಹ ಘಟನೆ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಿದೆ. ಈ ಹಸುಗೂಸನ್ನು ಕೊಲೆ ಮಾಡತಕ್ಕಂತಹ ಉದ್ದೇಶವಾದರೆ ಏನು, ಇದರ ಹಿಂದೆ ಏನಿದೆ, ಇದರ ಬಗ್ಗೆ ಡೀಟೇಲ್ಸ್ ಆಗಿ ತಮ್ಮ ಮುಂದೆ ಹೇಳ್ತೀನಿ. ನಿಜಕ್ಕೂ ಹೇಳಬೇಕಂತಂದರೆ ನಾಗೇಶ್ ಮತ್ತು ಚಿಟ್ಟೆಮ್ಮ ಅಂತಕ್ಕಂತಹ ದಂಪತಿಗೆ ಜನಿಸಿರುವ ಮಗು ಆ ಎರಡು ತಿಂಗಳ ಹಸುಗೂಸು. ಕಳೆದ ಎರಡು ದಿನಗಳ ಹಿಂದೆ ಆ ಮಗುವನ್ನು ಬಾವಿಗೆ ಎಸೆದು ಕೊಲೆ ಮಾಡಿರ್ತಾರೆ. ಆದರೆ ಬಾವಿಗೆ ಎಸೆದು ಕೊಲೆ ಮಾಡಿದ್ದು ಯಾರು ಅಂತ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿರುತ್ತೆ. ಕುಟುಂಬಸ್ಥರು ಏನೋ ತಮ್ಮ ದುಃಖದ ಮಡುವಿನಲ್ಲಿ ಇದ್ದರೂ ಆ ಕೊಲೆಗಡಿಕಿ ಮಾತ್ರ ಅಲ್ಲಿಯೇ ಅಡಗಿದ್ಲು. ಆ ಕೊಲೆ ಮಾಡಿರ್ತಕ್ಕಂಥದ್ದು ಕೇವಲ ಹದಿನಾರು ವರ್ಷದ ಅಪ್ರಾಪ್ತ ಬಾಲಕಿ. ಕೊಲೆ ಮಾಡೋದಕ್ಕೆ ಕಾರಣ ಏನು? ಪೊಲೀಸ್ ತನಿಖೆಯಲ್ಲಿ ಇದೆಲ್ಲವೂ ಬಯಲಾಗುತ್ತೆ. ನಿಜಕ್ಕೂ ಹೇಳಬೇಕಂತಂದರೆ ಆ ಅಪ್ರಾಪ್ತ ಬಾಲಕಿ ಕೊಲೆ ಮಾಡಿರೋ ಘಟನೆಯನ್ನು ವಿಷಯವನ್ನು ಕೇಳಿದರೆ ಎಂಥವರು ಛೀ ತೂ ಅಂತ ಉಗಿತೀರಿ. ನಿಜಕ್ಕೂ ಅವಳು ಏನು ನಾಗೇಶ್ ಅಂತಕ್ಕಂಥ ವ್ಯಕ್ತಿ ಮಗು ಇತ್ತು. ಆ ನಾಗೇಶನ ತಮ್ಮನನ್ನು ಇವಳು ಪ್ರೀತಿ ಮಾಡ್ತಿದ್ಲು ಪ್ರೀತಿ ಮಾಡ್ತಿದ್ಲು ಆದರೆ ಪ್ರೇಮದಲ್ಲಿ ಏನೋ ಹದಿನಾರರ ವಯಸ್ಸಿನಲ್ಲಿ ಪ್ರೀತಿ ಕುರುಡು ಅಂತ ಹೇಳ್ತಾರೆ. ಆದರೆ ಪ್ರೀತಿ ಇಷ್ಟೊಂದು ಕುರುಡಾಗಿರಬಾರ್ದು. ಸಂಬಂಧಗಳಿಗೆ ನಮ್ಮ ಭಾರತ ದೇಶದಲ್ಲಿ ಅಮೂಲ್ಯವಾದ ಸ್ಥಾನವಿದೆ. ಆದರೆ ಇವಳು ಪ್ರೀತಿ ಮಾಡ್ತಕ್ಕಂಥದ್ದು ಸಂಬಂಧದಲ್ಲಿ ಆತ ಅಣ್ಣನಾಗಬೇಕು. ನಾಗೇಶನ ತಮ್ಮ ಯಲ್ಲಪ್ಪ, ಆತ ಏನು ಈ ಅಪ್ರಾಪ್ತ ಬಾಲಕಿಗೆ ಅಣ್ಣನಾಗಬೇಕು. ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ಲು. ಆದರೆ ಇಲ್ಲಿ ಒನ್ ಸೈಡ್ ಲವ್ ಇತ್ತು, ಟೂ ಸೈಡ್ ಲವ್ ಇರಲಿಲ್ಲ. ಇವನು ಹೇಳಿದ್ದ, ನೀನು ನನಗೆ ತಂಗಿಯಾಗಬೇಕು, ಈ ರೀತಿಯೆಲ್ಲ ಮಾಡೋದು ಬೇಡ, ರಕ್ಷಾಬಂಧನಕ್ಕೆ ನೀನು ನನಗೆ ರಾಖಿಯನ್ನು ಕೂಡ ಕಟ್ಟಿದ್ದೀಯಾ, ನನಗೂ ಒಬ್ಬಳು ತಂಗಿ ಇದ್ದಾಳೆ, ನಿನ್ನನ್ನು ನಾನು ಹಾಗೆ ತಿಳ್ಕೊಂಡಿದ್ದೀನಿ, ಇದೆಲ್ಲ ಮಾಡೋದು ಸರಿಯಲ್ಲ ಅಂತ ಸಾಕಷ್ಟು ಬಾರಿ ತಿಳುವಳಿಕೆಯನ್ನು ಹೇಳಿದ್ದಾನೆ. ಇವನ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಇವಳು ಮಗುವನ್ನು ಏನೋ ಆ ಅವನ ಅಣ್ಣನ ಮಗುವನ್ನು ಬಾವಿಗೆ ಎಸೆದ್ಲೋ ಗೊತ್ತಿಲ್ಲ. ಆದರೆ ಈತ ದುಡಿಯೋದಕ್ಕೆ ಅಂತ ಹೈದರಾಬಾದ್ಗೆ ಹೋಗಿದ್ದ. ಕಳೆದ ಎರಡು ವಾರದ ಹಿಂದೆ ಹೈದರಾಬಾದ್ಗೆ ಹೋಗಿದ್ದ. ಆತನನ್ನು ನೋಡಬೇಕು ಅಂತ ಹೇಳಿ ಇವಳು ಆ ಮಗುವನ್ನು ತಗೊಂಡೋಗಿ ಬಾವಿಗೆ ಹಾಕಿದ್ಲೋ ಗೊತ್ತಿಲ್ಲ. ಆದರೆ ಒಟ್ಟಾರೆಯಾಗಿ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಕ್ಕಂತಹ ಮಾತು, ಆ ಹಸುಗೂಸು ಏನು ಮಾಡಿತ್ತು, ಆ ಚಿಕ್ಕ ಇನ್ನೂ ಏನು ಎರಡು ತಿಂಗಳಾಗಿತ್ತು, ಇನ್ನು ಅದಕ್ಕೆ ಪ್ರಪಂಚದ ಅರಿವೇ ಇರಲಿಲ್ಲ, ಮುಂದೆ ಬಾಳಿ ಬದುಕಬೇಕಾಗಿರ್ತಕ್ಕಂತಹ ಮಗು ಮಗು ಸಾಯಬೇಕಾದ್ರೆ ಎಷ್ಟು ರೋದನೆಯನ್ನು ಪಟ್ಕೊಂಡಿತ್ತು. ಯಾಕೆ ಈ ಚಿಕ್ಕ ಮಗುವಿನ ಮೇಲೆ ಇವಳು ಈ ಒಂದು ಪೈಶಾಚಿಕ ಕೃತ್ಯ ಎಸಗಿದ್ದಾಳೆ, ಒಂದು ರಾಕ್ಷಸಿಯ ಕೃತ್ಯವನ್ನು ಎಸಗಿ ಒಂದು ಕೊಲೆಯನ್ನು ಮಾಡಿದ್ದಾಳೆ, ಇವಳಿಗೆ ಕನಿಕರ ಅನ್ನೋದಿಲ್ವಾ?
ನಿಜಕ್ಕೂ ಆ ಕುಟುಂಬಸ್ಥರು ಹೇಳ್ತಕ್ಕಂತಹ ಮಾತು, ಇವಳಿಗೆ ತಕ್ಕ ಶಿಕ್ಷೆ ಆಗಬೇಕು, ಏನು ನಮ್ಮ ಮಗು ಸಾಯಬೇಕಾದ್ರೆ ಎಷ್ಟು ನರಳಿ ನರಳಿ ಸತ್ತಿದೆ, ಇವಳಿಗೂ ಕೂಡ ಅದೇ ರೀತಿ ಶಿಕ್ಷೆ ಆಗಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಕ್ಕಂತಹ ಮಾತಾಗಿದೆ. ಒಟ್ಟಾರೆಯಾಗಿ ಸಾಕಷ್ಟು ಬಾರಿ ಅವರ ಮನೆಯವ್ರಿಗೂ ಕೂಡ ಎಲ್ಲಪ್ಪ ಅಂತಕ್ಕಂಥವನು ಸಾಕಷ್ಟು ಬಾರಿ ತಿಳುವಳಿಕೆ ಹೇಳಿರ್ತಾನೆ, ಅವರ ತಾಯಿಗೂ ಹೇಳಿರ್ತಾನೆ, ನೋಡಿ ಅವಳು ನನಗೆ ಈ ಥರ ಪ್ರೀತಿ ಮಾಡ್ತೀನಿ ಅಂತ ನನ್ನ ಹಿಂದೆ ಬಿದ್ದಿದ್ದಾಳೆ, ಆದರೆ ನಾವು ಅಣ್ಣ ತಂಗಿ ಆಗಬೇಕು ಹೇಳಿದ್ದೀನಿ ಅವಳಿಗೆ, ನೀವು ತಿಳುವಳಿಕೆ ಹೇಳಿ ಅಂದರು. ಮನೆಯವರು ಸಹ ಯಾಕೆ ಕೇರ್ ಮಾಡಲಿಲ್ಲ, ಅವಳಿಗೆ ಬುದ್ಧಿ ಮಾತನ್ನು ಹೇಳಬೇಕಾಗಿತ್ತು ಅವರ ತಾಯಿಯೂ ಕೂಡ, ಆದರೆ ಹೇಳದೆ ಬಿಟ್ಟಿರೋದಕ್ಕೆ ನಿಜಕ್ಕೂ ಈ ಇಂತಹ ಘಟನೆ ನಾಗರಿಕ ಸಮಾಜವೇ ತಲೆ ತಗ್ಗಿಸ್ತಕ್ಕಂತಹ ಘಟನೆಯಾಗಿದೆ. ಈ ಅವಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಆ ಕುಟುಂಬಸ್ಥರ ಒತ್ತಾಯವಾಗಿದೆ. ಯಾದಗಿರಿಯಿಂದ Ganesh Patil, news eighteen digital.